ಅಪ್ಪ ಅಮ್ಮನ ಕರ್ಕೊಂಡ್ ಬರ್ತಾನ? ಅಪ್ಪ ಅಮ್ಮನ ಕರ್ಕೊಂಡ್ ಬರೋ, ಕರ್ಕೊಂಡ್ ಬಾ. ಯಾರು ಬೇಡಂತಾರೋ ಕರ್ಕೊಂಡ್ ಬಂದು ಬಿದ್ದಿರ ಇಲ್ಲಿ ಅವ್ರ ಮಗ ಮನ್ಯಾಗ. ನಾನೇನು ಅವ್ರಿಗೆ ಬೇಡ ಅಂದನು? ಅವ್ರ ಮನೆ ಬಿಟ್ಟು ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂದ್ರೆ ಹೋಗಿದಾರ. ಏನು ನಾ ಮನೆ ಬಿಟ್ಟು ಹೊರಗೆ ಹಾಕಿದಾರ ನನ್ಗೆ ಮಾತಾಡಿ ನನ್ನನ್ನು ಹೊಡೆದ ಕಾಸು ಹೊಕ್ಕಾನ. ಭಾಳ ಸೊಕ್ಕ ಬಂದೈತಿ ಇವಂಗು, ತಿಂದು ತಿಂದು ತಿಂದ ಚರಿಬಿ ಜಾಸ್ತಿ ಆಗಿಬಿಟ್ಟತಿ. ಅದಕ್ಕೆ ಮಾಡಾಕತ್ತ ನೀವು. ಇವಂಗ ಚಂದಗ ಪಾಠ ಕಲಿಸ್ಲೇಬೇಕು ನಾನು. ಕಲಿಸ್ತಾರದು ಬಿಡು ಮಕ್ಕಳಲ್ಲ ನಾನು ನೋಡ್ಕೊಂತ ಇರ. ನಾನು ಏನಂತ ನಿನಗೇನು ಗೊತ್ತಿಲ್ಲ ರವಿ, ಏನಂತ ಗೊತ್ತಿಲ್ಲ ನಿನಗೆ. ಹ್ಞೂ ನಾನು ಬೇಡ ಅಂದ್ಮೇಲೆ ಒಬ್ಬರನ್ನ ನಮ್ಮಪ್ಪ ಅಮ್ಮನ ನನಗೆ ಬಿಟ್ಟನದನ ಅಂತಾದ್ರಾಗ ನಿಮ್ಮಪ್ಪ ಅಮ್ಮ ನನಗೇನು ಆಗ್ಬೇಕು ಅವ್ರ? ನಮ್ಮ ಅಪ್ಪ ಅಮ್ಮನ ಬೇಡ ಅಂದ್ಮೇಲೆ ನಿಮ್ಮಪ್ಪ ಅಮ್ಮನ ನನಗೆ ಬೇಕಾಗೇ ಇಲ್ಲ. ನೀನು ಬೇಕಾ ಬೇಡ ಅಂದ್ಬಿಟ್ರೆ ನಿನ್ನೂ ಬೇಕಾಗಿಲ್ಲ ನನಗೆ. ಅಷ್ಟು ಕೆಟ್ಟ ಹೆಣದ ನಾನು. ಸೇಡ್ ಅಂದ್ರೆ ಸೇಡ್, ಹ್ಞೂ ಪ್ರೀತಿ ಅಂದ್ರೆ ಪ್ರೀತಿ. ಹಂಗೆ ನಾನು ನನ್ನ ಜೊತೆ ಸೇಟಿಂದ ಬರ್ತೀಯೋ ಪ್ರೀತಿಯಿಂದ ಬರ್ತೀಯೋ ಅದು ನಿನಗೆ ಬಿಟ್ಟಿರೋದೈತಿ. ಅಪ್ಪ ಅಮ್ಮನ ಕರ್ಕೊಂಡ್ ಬರಕ್ಕೆ ಹೋಗ್ಯಾನ. ಹ್ಞೂ ಕರ್ಕೊಂಡು ಬರಲಿ, <laughs> ಆಮೇಲೆ ಹೇಳ್ತಾನೆ.
ಅಪ್ಪ ಅಮ್ಮನ ಎಷ್ಟು ಕರೆದ್ರೂ ಬರಲಿಲ್ಲ. ಅವ್ರಿಗೆ ನನ್ನ ಮ್ಯಾಗ ಅಷ್ಟು ಕೋಪ ಬಂದತ್ತೇನೋ ಪಾಪ. ಅಪ್ಪ ಅಮ್ಮನ ನೋಡಿದ್ರೆ ಮನಸ್ಸಿಗೆ ಬೇಜಾರಾಗತ್ತೈತಿ. ನಾನು ಈ ರೀತಿ ಮಾಡಬಾರ್ದಾಗಿತ್ತು. ನಾನು ಫೋರ್ಜರಿ ಸೈನ್ ಹಾಕಿ ಅಪ್ಪ ಅಮ್ಮ ಮೋಸ ಮಾಡಬಾರ್ದಾಗಿತ್ತು. ನಾನು ತಪ್ಪು ಮಾಡೀನಿ, ನಾನು ತಪ್ಪು ಮಾಡೀನಿ.
ಯಾವಾಗ ಬಂದ ಇವನು? ಬಂದ್ ಕಾಸು ಕುಡ್ಕೊಂತ ಕುಂತಾನು. ಇದೇನು ಮನೆ ಅನ್ಕೊಂಡ ನೀನು ಬಾರ ಅನ್ಕೊಂಬಿಟ್ಟಾನ. ಏ ರವಿ, ಏನು ಮಾಡತ್ತಿ ನೀನು? ಮನೆಗೆ ಕುಡಿಯಕ ತಗೊಂಬಂದ್ ಕಾಸು ಕುಡಿಯಕ ಆಗತ್ತಿದಿ? ಏನು ಮಾಡತ್ತೀನಿ ನೀನು? ಒಂದ್ರ ಅರ್ಥ ಆಗತ್ತದಿ? ಹಾ, ಯಾಕೆ ಈ ರೀತಿ ನೀನು ಕುಡಿಯಕತ್ತಿದಿ ಹೇಳ ನನಗ.
ಏನು ಮಾಡ್ತೀನಿ ನೀನು? ಏನು ಮಾಡ್ತಿ? ನಮ್ಮ ಅಪ್ಪ ಅಮ್ಮನ ಮನೆ ಬಿಟ್ಟು ಹೊರಗೆ ಹಾಕಿ ಈಗ ನಾ ಕುಡಿಯಾಕತ್ರ ಅದನ್ನು ಚಲ್ತಿದಿ. ಸೊಕ್ಕ ಭಾಳ ಬಂದತ್ತೀನು ನೋಡು. ಮತ್ತೆ ನಿಧಿ ಹೊಡೆದ್ರೆ ನೀನು ಹಲ್ಲು ಮುರಿದ್ರೆ ನೀನು ಏನಾಗ್ತೀನಿ ನನಗೆ ಗೊತ್ತಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗು. ನಮ್ಮಪ್ಪ ಅಮ್ಮ ನಾನು ಎಷ್ಟು ಕರೆದ್ರು ಬರಲಿಲ್ಲ, ಬರಲಿಲ್ಲ. ಬರ್ತಾರೆ ಅನ್ಕೊಂಡು ಕರೆಯಕ್ಕೆ ಹೋದ್ರೆ ಅವರು ಇಲ್ಲಿ ಕಾಲಿಡಂಗಿಲ್ಲ ಅಂತ ಹೇಳ್ಬಿಟ್ರು. ನಾನು ತಪ್ಪು ಮಾಡೀನಿ, ನಾನು ತಪ್ಪು ಮಾಡೀನಿ.
ತಪ್ಪು ಮಾಡುವಾಗ ಗೊತ್ತಾಗಬೇಕು, ತಪ್ಪು ಮಾಡಿದ್ಮೇಲಲ್ಲ. ತಪ್ಪು ಮಾಡಿದ್ಮೇಲೆ ತಪ್ಪು ಮಾಡೀನಿ ಅಂತ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಅದನ್ನ ತಿಳ್ಕೊ ಫಸ್ಟು. ಈಗ ಹತ್ರ ಬಿಟ್ರೆ ಏನಾರ ಆಗ್ತತೇನ? ಏನೂ ಆಗಲ್ಲ. ಈಗ ಸುಮ್ಮನೆ ಆಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸುಮ್ಮನೆ ಇದ್ಬಿಡು. ಒಂದಲ್ಲ ಒಂದಿನ ಅವರ ನಿಮ್ಮ ಮೇಲೆ ಪ್ರೀತಿಗೆ ಬರ್ತಾರ. ನಾನು ಹೋಗಿ ಕರ್ಕೊಂಡು ಬರ್ತೇನೆ ಅವ್ರನ್ನ. ನಾಳೆ ಬೆಳಕಾಗ್ಬಿಡ್ದಂದ್ರೆ ನಾನು ಹೊಕ್ಕನ ಏನು?
ಇಲ್ಲ ನಿಧಿ, ಅವ್ರು ಬರಂಗಿಲ್ಲ, ಬರಂಗಿಲ್ಲ ಅಂತ ಕಡ ಖಂಡಿತವಾಗಿ ನನಗೆ ಹೇಳಿದಾರ ಅವರು. ನಾವು ಸತ್ರನು ಈ ಮನ್ಯಾಗ ಸಾಯ್ಬೇಕು, ನಾವು ಇಲ್ಲಿಂದ ಬರಂಗಿಲ್ಲ. ನೀ ಏನಾರ ಬಲವಂತ ಮಾಡಿರ ನಾವೀಗ ಉರುಳು ಹಾಕೊಂಡು ಸಾಯ್ತವಂತೆ ಕೆಲಸ. ಅಂಜಿಕೆ ಹಾಕತ್ತಾರ, ಅಂಜಿಕೆ ಹಾಕತ್ತಾರ ನನಗೆ. ಅದಕ್ಕೆ ಸುಮ್ಮನೆ ಬನ್ನಿ ನಾನು. ಅಪ್ಪ ಅಮ್ಮ ಇಲ್ದಿರೋ ಈ ಮನ್ಯಾಗ ನನಗೆ ಇರೋಕ್ಕಾಗ್ವಲ್ತು, ನನಗೆ ಇರೋಕ್ಕಾಗ್ವಲ್ತಿರಿ ಒಂದು ನಿಮಿಷನು ಸಾಯುವಂಗಾಗತ್ತ ನನಗೆ.
ಏನು ಹೇಳಕತ್ತಿ ನೀನು? ಅಲ್ಲ, ಈ ರೀತಿ ಯಾಕೆ ಮಾತಾಡತ್ತಿ ರವಿ? ನನಗೆ ನೀ ಈ ರೀತಿ ಮಾತಾಡೋದು ನೋಡ್ರಿ ನನಗೆ ಭಯ ಆಗತ್ತೈತಿ. ಅಲ್ಲ, ನಿಂಗೇನು ಹುಚ್ಚಿಗೆ ಹಿಡ್ದತ್ತನ? ನಿಮ್ಮ ಮನೆಯಾಗ ಇರಂಗಿಲ್ಲ ಯಾಕೆ ಹಂಗಂದ್ರು ಅತ್ತಿ ಮಾವ? ಅವ್ರಿಗೆ ನಾನೇನು ಅಂದಿಲ್ಲ ರವಿ. ನೀನು ಮಾಡಿರೋದು ಕೇಳಿ ಅವ್ರಿಗೆ ಬೇಜಾರಾಗಿ ಅವ್ರ ಮನೆ ಬಿಟ್ಟು ಹೋಗಿರೋದು. ನಾನು ಎಷ್ಟು ಹೇಳೀನಿ, ನಿಮ್ಮ ಮಗ ಬರೋವರೆಗೂ ಇರ್ರಿ ಅತ್ತಿ ಮಾವ, ಆಮೇಲೆ ಹೋಗಂತಂದ್ರು ಅವ್ರು ಕೇಳಲಿಲ್ಲ. ಎಷ್ಟು ಹೇಳಿದ್ರು ಬಿಟ್ಟರು, ಏನು ಮಾಡಿದ್ರು ಕರೆದ್ರು ನಾವಿಲ್ಲಿ ಇರಂಗಿಲ್ಲ ಇರಂಗಿಲ್ಲ ಅಂತ ಹೋಗೇ ಬಿಟ್ರು. ಅದನ್ನ ಬಂದು ನಾನು ನಿಂಗೆ ಹೇಳಿದಾಗ ನೀನು ನನ್ನ ಹೊಡೆದು ನಿನ್ನೆ. ಅದು ಆಕಿ ಮುಂದೆ ನಾನು ಆ ಹುಚ್ಚಿ ನಕ್ಕೊಂತ ಇದ್ಲು. ಆಕೆ ಎಲ್ಲಿ ಹೋದ್ಲು? ಎಲ್ಲಿ ಹೋದ್ಲಾಕಿ?
ಆಕಿನಾರ ನೋಡಿದ್ರೆ ಅವ್ರು ಖುಷಿ ಪಡ್ತಾರಂತ ಹೇಳಿ ಆಕಿನ ಹೋಗಿ ನಾನು ಅಲ್ಲಿ ಬಿಟ್ಟು ಬಂದೆನು. ಎರಡು ದಿನ ಅಲ್ಲೇ ಇರ್ಲಿ ಆಕಿ ಅಂತೇಳಿ.
ಆಕಿನ ಯಾಕೆ ಈ ಟೈಮ್ದಾಗ ಹೋಗಿ ಅಲ್ಲಿ ಬಿಟ್ಟು ಬಂದಿ? ಆಕಿಗೆ ಬೇರೆ ಹುಷಾರಿಲ್ಲ. ಏನ್ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಮೇಲೆ ಬರ್ತೈತಿ, ಅದು ನಿನಗೆ ಗೊತ್ತಿಲ್ಲೇನು? ರವಿ, ನನ್ನ ತಪ್ಪಾತು, ಸಾರಿ ಆಯ್ತಾ? ನಾನು ಆ ರೀತಿ ನಿನಗೆಲ್ಲ ಅನ್ಬಾರ್ದಾಗಿತ್ತು. ನನಗೆ ಭಾಳ ಬೇಜಾರಾಯ್ತು. ನೀನು ಆಕೆ ಮುಂದೆ ಹೊಡೆದಿಲ್ಲ, ನನಗೆ ಅದಕ್ಕೆ ಬೇಜಾರಾಯ್ತು. ಅದ್ರಾಗ ಆಕೆ ನಕ್ಬಿಟ್ಲು, ನನಗೆ ಅವಾಗ ಭಾಳ ಸಿಟ್ಟು ಬಂದ್ಬಿಡ್ತು. ಅದಕ್ಕೆ ನಾನು ವಾಪಸ್ ಅಷ್ಟೆಲ್ಲ ಅಂದ್ಬಿಟ್ನಿ. ನಿಂಗೇನು ಬೇಜಾರಿಲ್ಲಲ್ಲ? ಹಾಂ ಹೇಳು ರವಿ, ನನ್ನ ಮ್ಯಾಗ ಏನಾದರೂ ಬೇಜಾರೈತಿ, ಕೋಪ ಐತೆನಾ ಹೇಳು.
ನಿನ್ನ ಮೇಲೆ ಬೇಜಾರಿಲ್ಲ, ನನ್ನ ಮೇಲೆ ನನಗೆ ಬೇಜಾರಾಗತ್ತತಿ. ನಿನ್ನ ಮೇಲೆ ಬೇಜಾರು ಮಾಡ್ಕೊಂಡ್ರೆ ಏನಾಗೋದು ಹೋಗೋದು? ಮಾಡಿರೋ ತಪ್ಪಿಗೆ ನಾನು ಶಿಕ್ಷೆ ಅನುಭವಿಸ್ಬೇಕು. ಆದ್ರೆ ನಮ್ಮಪ್ಪ ಅಮ್ಮ ಶಿಕ್ಷೆ ಅನುಭವಿಸತ್ತಾರ. ಅವ್ರೇನು ಮೋಸ ಮಾಡಿಲ್ಲ. ಯಾರು ಒಬ್ರಿಗೂ ಇಷ್ಟು ವರ್ಷ ಆದ್ರೂ ಒಬ್ರಿಗೂ ಮೋಸ ಮಾಡಿಲ್ಲ. ಯಾರೋ ಕಷ್ಟ ಅಂತ ಬಂದ್ರು ಅವ್ರಿಗೆ ಸಹಾಯ ಮಾಡ್ಯಾರ. ಯಾರಿಗೆ ದುಡ್ಡಿನ ಸಹಾಯ ಬೇಕಾದ್ರೂ ಅವ್ರಿಗೆ ಮಾಡಿದಾರೆ. ಆದ್ರೆ ನಾನು ಅವ್ರ ಮಗ ಆಗಿ ಏನು ಮಾಡಿದ್ನಿ? ನಾನು ಏನು ಮಾಡಿದ್ನಿ? ಎಲ್ಲ ಹಾಳು ಮಾಡಿದ್ನಿ. ಅವ್ರು ಕಷ್ಟಪಟ್ಟು ದುಡ್ದಿರೋದು ನಂದ ಅದು ಅಂತೇಳಿ ಎಲ್ಲ ಹಾಳು ಮಾಡಿದ್ನಿ. ನಾನು ಹಂಗೆ ಮಾಡಬಾರ್ದಾಗಿತ್ತು, ನಾನು ಹಂಗೆ ಮಾಡಬಾರ್ದಾಗಿತ್ತು. ಅವ್ರಿಗೆ ಭಾಳ ಬೇಜಾರಾಗೈತಿ. ಅವ್ರು ಇನ್ನು ಮುಂದೆ ಈ ಮನೆ ಕಾಲು ಇಡ್ಲ ಅಂತ ಹೇಳಿದಾರೆ. ಈ ಮನೆ ಮೇಲೆ ಲೋನ್ ಬೇರೆ ತಗೊಂಡನು. ಇದನ್ನೆಲ್ಲ ನಾನು ಯಾವಾಗ ತೀರಿಸ್ತೀನಿ ಅನ್ನೋದು ನನಗೆ ಗೊತ್ತಾಗ್ವಲ್ದು. ಏನು ಮಾಡಬೇಕು ಒಂದು ತಿಳಿವಲ್ತು. ಛೇ, ಯಾಕೆ ಈ ರೀತಿ ಎಲ್ಲ ಆಯ್ತು ನನ್ನ ಜೀವನದಾಗ? ಯಾಕೆ ಈ ರೀತಿ ಎಲ್ಲ ಆಯಿತು? ಸಿಟ್ನ್ಯಾಗ ಅವ್ರಿಗೆ ಒಂದೆರಡು ಮಾತು ಬೈದ್ಬಿಟ್ಟಿನಿ. ಅದನ್ನು ಅವ್ವ ಮನಸ್ಸಿನಾಗ ಇಟ್ಕೊಂಡ್ಬಿಟ್ಟಾಳ. ಅದನ್ನು ಕೊರಗಾಕತ್ತಾಳ. ಒಂದು ಗೊತ್ತಾಗ್ವಲ್ತು, ಅವ್ರ ಮುಖ ನೋಡೋಕ್ಕಾಗವಲ್ತು. ಅವರು ನಿನ್ನೆಯಿಂದ ಊಟ ಮಾಡಿದಂಗೂ ಇಲ್ಲ. ಮಕ್ಕಗಳು ನೋಡಿದ್ರೆ ಒಂಥರ ಆಗ್ಯಾವು. ಏನು ಮಾಡೋದು ಬಿಡೋದು ಒಂದು ಗೊತ್ತಾಗ್ವಲ್ತು. ಊಟ ಅವ್ರು ಕೊಡ್ತಾನಂದ್ರೆ ಬ್ಯಾಡ ಅಂತ ಅಂದರು. ಏನು ಮಾಡಬೇಕು ಒಂದು ತಿಳಿದಂಗಾಗೈತಿ ನನಗೆ, ತಿಳಿದಂಗಾಗೈತಿ. ನನ್ನ ಮನ್ಸಿಗೆ ಭಾಳ ಬೇಜಾರಾಗೈತಿ, ಭಾಳ ಬೇಜಾರಾಗೈತಿ ನಿಧಿ, ಬೇಜಾರಾಗೈತಿ.
ಅಯ್ಯೋ ಹಂಗ ಬರಂಗಿಲ್ಲ ಅಂದ್ರೆ ಅಯ್ಯೋ ನಂಗೆ ಭಾಳ ಖುಷಿ ಆಯ್ತು. ಹಂಗಾರೆ ಈ ದೊಡ್ಡ ಮನ್ಯಾಗ ನಾನೇ ರಾಣಿ, ಇವ ರಾಜ, ಆರಾಮಾಗಿ ಇಬ್ಬರೇ ಇರ್ಬೋದು. ಆಡು ಕಾಳನ್ನ ಇಟ್ಕೊಂಡ ಇನ್ ಮುಂದೆ ಆರಾಮಾಗಿರ್ತಾನೆ. ಸುಮ್ಮ ಅವ್ ತಲೆ ತಿಂತಿದ್ದು, ಅದು ಮಾಡ ಇದು ಮಾಡ, ಅಲ್ಲಿಡ ಇಲ್ಲಿಡ, ಅದು ತಗೊಂಬ ಇದು ತಗೊಂಬ ಅಂತೇಳಿ. ಇನ್ ಮುಂದೆ ನನಗೆ ಯಾರೂ ಏನು ಹೇಳಲ್ಲ. ರವಿ, ಸಮಾಧಾನ ಮಾಡ್ಕೊ. ಅತ್ತೆ ಮಾವನ ಜೊತೆ ನಾನು ಒಂದ್ಸರಿ ಮಾತಾಡ್ತಾನೆ. ನಾನು ಮಾತಾಡಿ ಅವ್ರನ್ನ ಒಪ್ಪಿಸಿ ಕರ್ಕೊಂಡು ಬರ್ತಾನೆ. ನೀನು ಈ ರೀತಿ ಬೇಜಾರು ಮಾಡ್ಕೊಂಡ್ರೆ ನಂಗೆ ನೋಡೋಕ್ಕಾಗಂಗಿಲ್ಲ. ನೀನು ಕುಡಿಯೋದಿಲ್ಲ ಕಲಿಬೇಡ. ನೀನು ಕುಡಿಯೋದಿಲ್ಲ ಅಂತ ನಾನು ಪ್ರೀತಿ ಮಾಡಿ ಮದುವೆ ಆಗಿದ್ದಾನೆ. ನೀನು ನೋಡಿದ್ರೆ ಬಾಟ್ಲೆ ಹಿಡ್ಕೊಂಡು ಮನೆಗೆ ಬಂದಿದ್ದಿ. ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತೇನು? ನಿನಗೆ ನನ್ನ ಮ್ಯಾಗ ಅಷ್ಟು ಪ್ರೀತಿ ಇದ್ದಿದ್ರೆ ನೀನು ಈ ರೀತಿ ಮಾಡ್ತಿರ್ಲಿಲ್ಲ. ಆದ್ರೆ ನೀನು ಈ ರೀತಿ ಕುಡಿಯೋದನ್ನ ಸ್ಟಾರ್ಟ್ ಮಾಡಬೇಡ. ನನ್ನ ಮೇಲೆ ಆನೆ ಆಯ್ತು ನೋಡು ನೀನು ಈ ರೀತಿ ಕುಡಿದ್ರೆ.
ಆಯಿತು ನಿಧಿ, ಇನ್ಮ್ಯಾಲೆ ಕುಡಿಯಂಗಿಲ್ಲ, ಇನ್ಮ್ಯಾಲೆ ಕುಡಿಯಂಗಿಲ್ಲ. ಆದ್ರೆ ನಮ್ಮಪ್ಪ ನಮ್ಮವ್ವ ಈ ಮನೆಗೆ ಬರಬೇಕು, ಅವ್ರ ಈ ಮನ್ಯಾಗ ಇರ್ಬೇಕು. ಅವ್ರ ಈ ಮನ್ಯಾಗ ಅಲ್ಲೇ ಇಲ್ಲಿ ಓಡಾಡ್ಕೊಂತ ಇದ್ರೆ ನನಗೆ ಚಲೋ. ಅವ್ರಿಲ್ಲ ಅಂದ್ರೆ ನನಗೆ ಈ ಮನೆ ಬೇಡ, ಏನು ಬೇಡ, ಏನು ಬೇಡ. ನಾ ಇಲ್ಲಿಂದ ಮ ಏನಾಗ್ತಾನೋ ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ. ಚೂರು ಚಿಂತೆಯಾಗ ನಾನು ಸತ್ತು ಹೋಗ್ಬಿಡ್ತೇನೆ ಏನೋ ಅನ್ನೋಂಗಾಗೈತಿ.
ಇವನು ಹೆಂಗಾರ ಸಮಾಧಾನ ಮಾಡ್ಬೇಕಲ್ಲ, ಹೆಂಗೆ ಮಾಡಲಿ? ಆಯಿತು, ಈಗ ನೀನು ಸುಮ್ಮನೆ ಇರ್ತೀಯಾ ಇಲ್ಲ ಹೇಳು? ಒಂದು ಸ್ವಲ್ಪ ಊಟ ಮಾಡ್ತಿ, ಅಡುಗೆ ಮಾಡ್ಕೊಡ್ಲೇನ, ಏನಾದರೂ ತಿಂತೀಯ? ಹಾಂ, ಹಿಂಗೆ ಎಷ್ಟು ದಿನ ಇರ್ತಿದ್ದಿ ನೋಡು, ನಾವು ಇಬ್ಬರೂ ಚೆನ್ನಾಗಿರ್ಬೇಕಲ್ಲ. ನಾನು ಇವಾಗ ಪ್ರೆಗ್ನೆಂಟ್, ನೀನು ಅಪ್ಪ ಆಗ್ತಾ ಇದೀಯ. ನಾನು ಇದನ್ನು ಹೇಳಬೇಕಂತ ನಿನ್ನಿಂದ ಕಾಯಕತ್ತಿದ್ನಿ. ನೀನು ಹೊಡೆದಿರೋ ಸಿಟ್ಟಿಗೆ ನನಗೆ ಹೇಳೋಕೆ ಆಗಲಿಲ್ಲ. ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೀತಾ ಇದ್ದೆ ರವಿ. ನಾನಿವಾಗ ದೇಡ್ ತಿಂಗಳು. ಇದನ್ನು ಇಂಥ ವಿಷಯದಲ್ಲಿ ಹೇಳಬೇಕು ಬೇಡವ ಅಂತ ಗೊತ್ತಾಗದೆ ಮನಸ್ಸೆಲ್ಲ ಇಟ್ಕೊಂಡು ಕುಂತಿದ್ನಿ.
ಅಯ್ಯೋ, ನಾನು ಅಪ್ಪ ಆಗತನ ಅಂದ್ರೆ ನಾನು ಅಪ್ಪ ಆಗತನ? ಏ ಆದ್ರೆ ಈ ಒಂದು ಖುಷಿ ವಿಚಾರ ನಮ್ಮಪ್ಪ ಅಮ್ಮನಿಗೆ ಗೊತ್ತಾಗಿದ್ರೆ ಎಷ್ಟು ಸಂತೋಷವಾಗಿರ್ತಿದ್ರು ಗೊತ್ತೈತೆ ನಿಧಿ, ಭಾಳ ಸಂತೋಷವಾಗಿರ್ತಿದ್ರು. ಈ ವಿಷಯ ಹೇಳಿದ್ರೆ ಅವ್ರ ಮನೆಗೆ ಬರತಾರ. ನಾವು ಈ ವಿಷಯನ ಅವ್ರಿಗೆ ಹೇಳಿ ಕರ್ಕೊಂಡು ಬರ್ಬೇಕು. ಅವರು ಮೊಮ್ಮಗನ ಜೊತೆ ಆಟ ಆಡ್ತಾರ, ಅವ್ರಿಗೂ ಆಸೆ ಎಲ್ಲ ಇರ್ತೈತಲ್ಲ, ಅವ್ರಿಗೆ ಹೇಳಿ ಮ- ಒಪ್ಪಿಸಿ ನಾನು ಕರ್ಕೊಂಡ್ ಬರ್ತೇನೆ. <laughs> ನನಗೆ ಭಾಳ ಖುಷಿ ಆಯ್ತು ನಿಧಿ, ಭಾಳ ಖುಷಿ ಆಯ್ತು.
ನನಗೂ ಅಷ್ಟೇ ರವಿ, ನನಗೂ ಭಾಳ ಖುಷಿ ಆಯ್ತು. ನನ್ನ ಹೊಟ್ಟೆಯಾಗ ನಿನ್ನ ಮಗು ಬೆಳ್ಯಾಕತ್ತೈತಿ, ಅದನ್ನು ಕೇಳಿ ನನಗೆ ಎಷ್ಟು ಖುಷಿ ಆಗತ್ತೆ ಗೊತ್ತೈತಿ. ನನ್ನ ಮಗು ಆದ್ಮೇಲೆ ನಮ್ಮಪ್ಪ ಅಮ್ಮನೂ ನನ್ನ ಒಪ್ಕೋತಾರನ್ನೋ ಒಂದು ಆಸೆ ಐತೆ ನನಗೆ. ಅವ್ರು ಒಪ್ಕೊಂಡ್ರೆ ನನಗೆ ಅಷ್ಟೇ ಸಾಕು.
ಒಪ್ಕೋತಾರ ಬಿಡ, ನೀ ಯಾಕಷ್ಟು ಚಿಂತೆ ಮಾಡ್ತಿದ್ದಿ? ನಿಮ್ಮಪ್ಪ ಅಮ್ಮನೂ ಒಪ್ಕೋತಾರ, ನಮ್ಮ ಅಪ್ಪ ಅಮ್ಮನೂ ಒಪ್ಕೊಂಡ್ ಕಸ ಮನೆಗೆ ಬರ್ತಾರ. ಎಲ್ಲ ಒಳ್ಳೇದಾದ್ರ ಅಷ್ಟ ಸಾಕು. ಹ್ಞೂ, ಕೆಟ್ಟದ್ದು ಏನೂ ಆಗೋದು ಬೇಡ ಅಂತೇಳಿ ಆ ದೇವ್ರಂತ ಕೇಳ್ಕೊತಾನ.
ನಿನ್ನ ಒಳ್ಳೆ ಮನಸ್ಸಿಗೆ ದೇವ್ರು ಒಲಿದ್ರು ಒಲಿಬೋದು ಬಿಡು. ಆದ್ರೆ ನಾನು ಅವ್ರನ್ನ ಮನೆ ಒಳಗೆ ಸೇರಿಸ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಈ ವಿಷಯನ ಹೋಗಿ ಅವ್ರ ಮುಂದೆ ಹೇಳಕ್ಕೆ ನನಗೆ ಇಷ್ಟನೂ ಇಲ್ಲ. ಆದ್ರೆ ಏನು ಮಾಡೋದು, ನೀನು ಸಂತೋಷಕ್ಕೋಸ್ಕರ ನಾನು ಅವ್ರ ಮುಂದೆ ಬಂದು ಹೇಳಕ್ಕೆ ಒಪ್ಕೋತೇನೆ ಅಷ್ಟೇ, ಏನು ಮಾಡೋಕ್ಕಾಗಂಗಿಲ್ಲ.
ಏನು ಯೋಚನೆ ಮಾಡಕತ್ತೀನಿ ನಿಧಿ? ಸುಮ್ಮ ಆಗ್ಬಿಟ್ಟು ನಿನಗೇನಾದ್ರೂ ಸ್ವೀಟ್ ಬೇಕಾ? ನಿನ್ಗೇನು ಇಷ್ಟ ಹೇಳು, ನಾನು ಹೋಗಿ ತೊಗೊಂಡು ಬರ್ತೇನೆ ಇವಾಗನ. ಕೇಳಿ ನನಗೆ ಎಷ್ಟು ಖುಷಿ ಆಯ್ತು ಗೊತ್ತನ? ಹಾ ಹಾಲು ಕುಡಿದ್ರೆ ಸಂತೋಷ ಆಯ್ತು, ಭಾಳ ಖುಷಿ ಆಯ್ತು ನನಗೆ. ನಾನು ಅಪ್ಪ ಆಗತ್ತನಂತ ಭಾಳ ಖುಷಿ ಆಯ್ತು. ನಿಂಗೆ ಏನು ಬೇಕು ಹೇಳ, ತಿನ್ನಕ್ಕೆ ಏನು ಬೇಕು ಹೇಳ, ಹೋಗಿ ಈಗ ತೊಗೊಂಬರ್ತೇನೆ ಪಟ್ ಅಂತೇಳಿ. ಹಾಂ, ಏನು ಬೇಕು ನಿಂಗೆ? ಯಾಕೆ ಹಿಂಗೆ ಸಪ್ಪಗ ನಿಂತಿದ್ದಿ? ಏನು ಬೇಕಂತ ಹೇಳ.
ಅದು ನೋಡು, ನಿನ್ನ ಹಿಂದೆ ಯಾರು ಬಂದಾರ ಅಂತೇಳಿ.
ಅಯ್ಯೋ ಕಮಲವಕ್ಕ, ನೀನು ಯಾಕೆ ಇಲ್ಲಿಗೆ ಬಂದಿ? ಅಲ್ಲಿ ಇರ್ಲಿ ಅಂತ ಬಿಟ್ಟು ಬಂದಿನಲ್ಲ, ನಿನಗೆ ಹೆಂಗೆ ಗೊತ್ತಾಯ್ತು ಮನಿ?
ನನಗ ನನ್ನ ಗೆಳತಿ ಇದ್ದಾಳಲ್ಲ, ಆಕೆ ಇಲ್ಲಿ ಬಂದು ಬಿಟ್ಟು ಹೋದ್ಲು. ನೀವೇನು ಮಾಡತ್ತೀರಿ ಇಬ್ರು? ಏನೋ ಅಪ್ಪ ಅಮ್ಮ ನಿಮ್ಮಿಂದ ದೂರ ಆಗ್ಯಾರ ಅಂತೇಳಿ ಖುಷಿಯಾಗಿ ಇಬ್ರು ನಗಾತಾರನ? ಅಲ್ಲಿ ಕೆಲಸ ಆಯ್ತು ನಿಮ್ಮ ಮಗು ನಗು.
ಅದು ಕಮಲವಕ್ಕ, ನಾನು ಅಪ್ಪ ಆಗತ್ತೇನ, ನಿಧಿ ತಾಯಿ ಆಗತ್ತಾಳ. ಆಕೆಗೆ ಈಗ ದೀಡ್ ತಿಂಗಳು. ನನಗೆ ಭಾಳ ಖುಷಿ ಆಗತ್ತೆ. ಇದನ್ನ ಅಪ್ಪ ಅಮ್ಮನ ಮುಂದೆ ಹೇಳಿರ ಅವರು ಖುಷಿ ಪಟ್ಟ ಈ ಮನೆಗೆ ಬರತಾರ. ಅವ್ರ ಈ ಮನೆಗೆ ಬರುವಂಗೆ ನಾನು ಮಾಡೇ ಮಾಡ್ತೇನೆ.
ಇವಂದು ಇಷ್ಟು ಒಳ್ಳೆ ಮನಸ್ಸೈತಿ, ಮತ್ತೆ ಯಾಕೆ ಅವಾಗ ಹಂಗೆ ಮಾಡ್ದ? ಸಿಟ್ನ್ಯಾಗ ಹಂಗೆ ಆಡ್ದನ? ಇದ್ರೂ ಇರ್ಬೋದು, ಆದರೂ ಅಪ್ಪ ಅಮ್ಮ ಅಂತ ಎಷ್ಟು ಇದನ್ನ ಮಾಡ್ತಾನ? ಆಕಿ ಮನಸ್ಸಿನಾಗ ಏನೈತೋ ಏನೋ ತಿಳ್ಕೊಬೇಕು. ಅಯ್ಯ ಹೌದಾ, ಅಂದ್ರೆ ನಿಮ್ಗೆ ಪಾಪ ಬರ್ತೈತೇನ? ಹ್ಞೂ, ಇದನ್ನೆಲ್ಲ ಈಕಿ ಮುಂದೆ ಯಾಕೆ ಹೇಳತ್ತಾನ? ಈ ಹುಚ್ಚಿ ಮುಂದೆ ಹೋಗೆಲ್ಲ ಹೇಳಾಕತ್ತಾನ. ಈಗ ಒಂದಿಟ್ಟು ಬುದ್ಧಿ ಇಲ್ಲ ತಲೆಯಾಗ, ಏನೋ ಏನೋ ಒಂಥರ ನನ್ನ ಗಂಡ ಅನ್ಬೇಕು, ಇವನ ತಲೆಗೆ ಹೋಗಿ ಕುಕ್ಕಬೇಕು ಒಂದು ಗೊತ್ತಾಗತ್ತ. ಬುದ್ಧಿ ಯಾವಾಗ ಕಲಿತಾನೋ ಏನೋ.